ಕೂದಲಿನ ಸೌಂದರ್ಯಕ್ಕೆ ಸಲಹೆಗಳು. ಬಾಳೆಯ ಹಣ್ಣಿನ ಸಿಪ್ಪೆ ಬಿಸಾಕಬೇಡಿ. ಅದನ್ನು ಬಿಸಿಲಲ್ಲಿ ಒಣಗಿ ಪುಡಿ ಮಾಡಿ ಕೊಬ್ಬರಿ ಎಣ್ಣೆಗೆ ಬೆರೆಸಿ ಕುದಿಸಿ ಶೋಧಿಸಿಕೊಂಡು ಪ್ರತಿನಿತ್ಯ ತಲೆ ಬಾಚಿಕೊಳ್ಳುವ ಮುನ್ನ ಒಂದಿಷ್ಟು ನೆತ್ತಿಗೆ ಕೂದಲಿನ ಬುಡಕ್ಕೆ ಹಚ್ಚಿಕೊಳ್ಳಿ. ಇದರಿಂದ ಕೂದಲು ಉದುರುವುದು ಕಡಿಮೆಯಾಗುತ್ತದೆ. ಕೂದಲನ್ನು ಎಂದೂ ಎತ್ತಿ ಬಿಗಿಯಾಗಿ ಬಿಗಿದು ಕಟ್ಟಬೇಡಿ. ಕೂದಲನ್ನು ಕಟ್ಟುವುದಕ್ಕೆ ಯಾವುದೇ ಹೊರಪದರಗಳಿಲ್ಲದ ರಬ್ಬರ್ ಬ್ಯಾಂಡ್ಗಳನ್ನು ಬಳಸಕೂಡದು. ಇದರಿಂದ ಕೂದಲಿಗೆ ಹಾನಿಯುಂಟಾಗುತ್ತದೆ. ಹರಳೆಣ್ಣೆಯನ್ನು ಬುಡಕ್ಕೆ ತಿಕ್ಕಿ 2 ಗಂಟೆಗಳ ಕಾಲ ನೆನೆದು ವಾರಕ್ಕೊಮ್ಮೆ ಅಥವಾ 2 ಬಾರಿ ಸ್ನಾನ ಮಾಡಿದರೆ ಒರಟು ಕೂದಲು ಮೃದುವಾಗುತ್ತದೆ. ಬಿಸಿಯಾದ ಹಿಪ್ಪೆ ಎಣ್ಣೆಯನ್ನು ತಲೆಗೆ ಉಜ್ಜಿ ಸ್ನಾನ ಮಾಡುವುದರಿಂದಲೂ ಕೂದಲು ಮೃದುವಾಗುವುದು ಮತ್ತು ಒರಟುತನ ಕಡಿಮೆಯಾಗುತ್ತದೆ. ಕೆಮ್ಮಣ್ಣಿಗೆ ಒಂದಿಷ್ಟು ಎಣ್ಣೆ ಸೇರಿಸಿ ತಲೆಗೆ ಹಚ್ಚಿ ಸ್ನಾನ ಮಾಡುವುದರಿಂದಲೂ ಒರಟುತನ ಕಡಿಮೆಯಾಗುತ್ತದೆ. ತಲೆಯ ಜಿಡ್ಡನ್ನು ಕಡಿಮೆಗೊಳಿಸಲು ವಾರಕ್ಕೆರಡು ಬಾರಿ ತಲೆ ತೊಳೆದುಕೊಳ್ಳುವುದು ಉತ್ತಮ. ತಲೆ ಬಾಚುವ ಮುನ್ನ ಶುಭ್ರವಾದ ಹತ್ತಿಯಿಂದಾಗಲಿ ಹತ್ತಿ ಬಟ್ಟೆಯಿಂದಾಗಲಿ ತಲೆ ಉಜ್ಜಿಕೊಳ್ಳಬೇಕು. ವಿನೆಗರನ್ನು ತಲೆ ತೊಳೆದುಕೊಳ್ಳುವ ನೀರಿಗೆ ಬೆರೆಸಿಕೊಂಡು ಸ್ನಾನ ಮಾಡಿ. ಬಾಳೆದಿಂಡು, ಗೋರಂಟಿ ಸೊಪ್ಪು, ಬೆಟ್ಟದ ನೆಲ್ಲಿಕಾಯಿ ಇವುಗಳಲ್ಲಿ ಯಾವುದಾದರೊಂದನ್ನು ಬೆರೆಸಿ ಕೊಬ್ಬರಿ ಎಣ್ಣೆಯಲ್ಲಿ ಕೊಚ್ಚಿ ಹಾಕಿ ಬೆರೆಸಿ ಕುದಿಸಿ ಶೋಧಿಸಿಕೊಂಡು ಆಗಾಗ ಉಪಯೋಗಿಸುತ್ತಾ ಬಂದರೆ ಕೂದಲು ಕಪ್ಪಾಗುತ್ತದೆ. ತಲೆಯನ್ನು ಶುಭ್ರವಾಗಿ ತೊಳೆದ ನಂತರ ತಲೆಗೆ ಸುರಿದುಕೊಳ್ಳುವ ಕೊನೆಯ ನೀರಿಗೆ ಅರ್ಧ ನಿಂಬೆಹಣ್ಣಿನ ರಸ ಹಿಂಡಿ ತಲೆ ತೊಳೆದುಕೊಂಡರೆ ಮೃದುವಾಗಿಯೂ ಕಾಂತಿಯುತವಾಗಿಯೂ ಆಗುತ್ತದೆ. ತಲೆಗೆ ಎಣ್ಣೆ ಹಚ್ಚಿದ ನಂತರ ಬಿಸಿನೀರಿನಲ್ಲಿ ನೆನೆಸಿದ ಟವಲೊಂದನ್ನು ತಲೆಗೆ ಸುತ್ತಿ 10 ನಿಮಿಷ ಬಿಟ್ಟು ಸ್ನಾನ ಮಾಡಿದರೆ ಕೂದಲಿನ ಬುಡಕ್ಕೆ ಎಣ್ಣೆ ಹೋಗುತ್ತದೆ. ಕೂದಲಿಗೆ ಇದು ಒಳ್ಳೆಯ ಆರೈಕೆ. ಗಟ್ಟಿ ಮೊಸರಿನಿಂದ ತಲೆಯ ಕೂದಲು ಬುರುಡೆಯನ್ನು ತಿಕ್ಕಿ ಸ್ನಾನ ಮಾಡುವುದರಿಂದ ಕೂದಲನ್ನು ಅತಿ ಬಿರುಸಾಗುವುದರಿಂದಲೂ ಹೊಟ್ಟು ಹೊರಬರುವುದರಿಂದಲೂ ಕೂದಲಿನ ತುದಿ ಒಡೆಯುವುದನ್ನು ತಡೆಗಟ್ಟಬಹುದು. ಕೂದಲನ್ನು ಬಾಚಿ ಯಾವುದಾದರೂ ಕೇಶವಿನ್ಯಾಸವನ್ನು ಅಳವಡಿಸಿಕೊಂಡರೆ ಎಣ್ಣೆ ಹಚ್ಚಿ ಕೊಂಚ ನೀರು ನಿಂಬೆರಸ ತೆಗೆದು ಕೇಶವಿನ್ಯಾಸವನ್ನು ಅಳವಡಿಸಿದರೆ ಕೂದಲು ಮೃದುವಾಗುವುದು. ಕೂದಲು ಉದುರುತ್ತಿದ್ದರೆ ಒಂದು ಬಟ್ಟಲು ತೆಂಗಿನ ಹಾಲಿಗೆ ನಿಂಬೆ ರಸವನ್ನು ಹಿಂಡಿ ತಲೆಗೆ ನೆತ್ತಿಗೆ ಮಿಶ್ರಣವನ್ನು ಚೆನ್ನಾಗಿ ತಿಕ್ಕಿ 1 ಗಂಟೆಗಳ ಕಾಲ ನೆನೆದು ಸ್ನಾನ ಮಾಡಿ. ಆಗ ಕೂದಲು ಉದುರುವುದು ನಿಂತು ಸೊಂಪಾಗಿ ಬೆಳೆಯುತ್ತದೆ. ಗೋರಂಟಿ ಅಥವಾ ಮದರಂಗಿ ಎಲೆಗಳನ್ನು 2 ಬೆಟ್ಟದ ನೆಲ್ಲಿಕಾಯಿಯೊಡನೆ ಅರೆದು ತಲೆಗೆ ಹಚ್ಚಿ ಸ್ನಾನ ಮಾಡುವುದರಿಂದ ಕೂದಲು ಕಪ್ಪಾಗಿಯೂ ಉದ್ದವಾಗಿಯೂ ಬೆಳೆಯುತ್ತದೆ.
ಅಧಿಕವಾದ ಒಣ ಕೂದಲನ್ನು ಬಿಸಿಲಿನ ತಾಪದಿಂದ, ಬಿರುಸು ಗಾಳಿಯಿಂದ, ಗಡಸು ನೀರಿನಿಂದ, ಧೂಳಿನಿಂದ ಸಂರಕ್ಷಿಸಿಕೊಳ್ಳಬೇಕು. ಟೀ ಪೌಡರನ್ನು ಕುದಿಸಿ ಶೋಧಿಸಿ ಅದರ ನೀರಿಗೆ ನಿಂಬೆ ರಸವನ್ನು ಹಾಕಿ ತಲೆಗೆ ಹಚ್ಚಿದರೆ ತಲೆ ಕೂದಲು ಕಪ್ಪಾಗುವುದು ಮತ್ತು ಮೃದುವಾಗುವುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೊರಗಜ್ಜ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಆಶಿಸುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.